ಸಜ್ಜನರೇ, ಇದು Kshema Marga. ಗ್ರಹಗಳ ಚಲನವಲನಗಳ ಆಧಾರದ ಮೇಲೆ ಅಥವಾ ಹಸ್ತರೇಖೆ ಓದಿ ಭೂಮಿಯ ಮೇಲೆ ಮತ್ತು ಮನುಷ್ಯನ ಬದುಕಿನಲ್ಲಿ ಆಗಿ ಹೋಗಿರುವುದನ್ನು, ಆಗಲಿರುವ ಭವಿಷ್ಯವನ್ನು ಹೇಳುವುದನ್ನು ಜೋತಿಷ್ಯ ಅಂತ ಕರೆಯಲಾಗುತ್ತದೆ. 3 ತಾಸಿನ ಮಳೆಯನ್ನೇ ಮಹಾಪ್ರಳಯ ಅಂತ ತಿಳಿಯುವ 3 ಕಾಸಿನ ಜ್ಯೋತಿಷಿಗಳಿಂದ ಬಹಳ ಜನರು ಜ್ಯೋತಿಷ್ಯವನ್ನು ನಂಬದೆ ಧರ್ಮಕ್ಕೆ ವಿರುದ್ಧವಾಗಿ ಬದುಕುತ್ತಿದ್ದಾರೆ ಅಂತ ಒಬ್ಬ ಸದ್ಗುರು ಹೇಳುತ್ತಾ, ಮಹಾಪ್ರಳಯ ಅಂದರೆ 100 ವರ್ಷ ಬಿಡದಂತೆ ಮಳೆ ಬರುತ್ತದೆ, ನಂತರ 100 ವರ್ಷ ನಿರಂತರ ಭಯಂಕರ ಗಾಳಿ ಬೀಸುತ್ತದೆ. ಅಷ್ಟೇ ಅಲ್ಲ, 100 ವರ್ಷ ರಾತ್ರಿ ಅಥವಾ ಕತ್ತಲು ಆವರಿಸದೆ ಉರಿಯುತ್ತಿರುವ ಪ್ರಖರ ಸೂರ್ಯನ ತಾಪ ಈ ಭೂಮಿಯನ್ನು ಸುಡುತ್ತದೆ. ಅಂತಹ ಪ್ರಳಯ ಕಾಲ ಬರಲು ನಾವು ಇನ್ನೂ ಲಕ್ಷಾಂತರ ಜನ್ಮದಲ್ಲಿ ಹುಟ್ಟಿ ಬರಬೇಕು. ನೀರು ಹರಿದು ಹೋಗಲು ನಿರ್ಮಿಸಿರುವ ರಾಜ ಕಾಲುವೆ ಮೇಲೆ ನೀರು ಹರಿಯಲು ಅಡ್ಡಲಾಗಿ ರಾಜರಂಥ ಅರಮನೆ ನಿರ್ಮಿಸಿದ್ದರಿಂದ ಮಳೆ ನೀರಿನೊಂದಿಗೆ ಚರಂಡಿ ನೀರು ಸೇರಿಕೊಂಡು ವಾಹನಗಳನ್ನು, ಜನರನ್ನು ಕೊಚ್ಚಿಕೊಂಡು ರಸ್ತೆಯ ಮೇಲೆ ಹರಿಯುತ್ತಿರುವುದು ಪ್ರಳಯವಲ್ಲ. ಅದೇ ರೀತಿ ತೆರಿಗೆ ಎಂಬ ಅಸ್ತ್ರದಿಂದ, ಬೆಲೆ ಏರಿಕೆ ಎಂಬ ಬಾಣದಿಂದ ದುಡಿದು ತಿನ್ನುವವರ ಬೆನ್ನು ಮೂಳೆ ಮುರಿದು ದಂಡ ಪಿಂಡಗಳನ್ನು ಹುಟ್ಟು ಹಾಕುತ್ತಿರುವ ಮತಬ್ಯಾಂಕ್ ರಾಜಕಾರಣಿಗಳ ಪಿತೂರಿಯಿಂದ ಭುಗಿಲೇಳುವ ದೊಂಬಿ ಗಲಭೆಗಳಿಂದ ಜನರು ಪ್ರಾಣ ಕಳೆದುಕೊಳ್ಳುತ್ತಿರುವುದು ಕೂಡ ಇಷ್ಟರಲ್ಲೇ ಮಹಾಪ್ರಳಯವಾಗಲಿರುವ ಸಂಕೇತವನ್ನು ನೀಡುವುದಿಲ್ಲ. ಕ್ಷುದ್ರಗ್ರಹ ಅಥವಾ ಧೂಮಕೇತು ಭೂಮಿಗೆ ಅಪ್ಪಳಿಸುವುದರಿಂದ, ಧಾರ್ಮಿಕ ಮತಾಂಧರಿಂದ ವಿಶ್ವದಲ್ಲಿ ತಲೆದೋರಿರುವ ಅಶಾಂತಿಯಿಂದ ಇಷ್ಟರಲ್ಲಿಯೇ ಮಹಾಪ್ರಳಯವಾಗಲಿದೆ ಅಂತ ಚರ್ಚಿಸುವ ಹರಟೆ ಪ್ರಿಯರು ಮತ್ತು ಅಪರಿಪಕ್ವ ಜ್ಯೋತಿಷಿಗಳ ಹೇಳಿಕೆಯಲ್ಲಿ ಕೆಲವಾದರೂ ನಿಜವಾಗಿಲ್ಲ. ಇಷ್ಟರಲ್ಲಿಯೇ ರಾಜಕೀಯ ಅಸ್ಥಿರತೆ ಉಂಟಾಗಲಿದೆ, ದೇಶದ ಪ್ರಮುಖ ರಾಜಕೀಯ ವ್ಯಕ್ತಿಯ ಮರಣವಾಗಲಿದೆ ಅಂತ ರಾಜಕೀಯದ ಬಗ್ಗೆ ಹೆಚ್ಚಿನ ಒತ್ತು ಕೊಟ್ಟು ನುಡಿಯುತ್ತಿರುವ ಭವಿಷ್ಯವಾಣಿಯು ಹೂಡಿಕೆದಾರರಲ್ಲಿಯ ನಂಬಿಕೆಯನ್ನು ಹುಸಿ ಮಾಡಿ ಅಭಿವೃದ್ಧಿಗೆ ಮಾರಕವಾಗುತ್ತಿದೆ. ಪ್ರಮುಖ ನಾಯಕರು ಸಾವಿರಾರು ಸಂಖ್ಯೆಯಲ್ಲಿದ್ದಾರೆ. ಒಬ್ಬಿಬ್ಬರಂತೂ ವಿದೇಶದಲ್ಲಿ ದೇಶದ ಮಾನ ತೆಗೆಯುವ ಹೇಳಿಕೆ ಕೊಡುವ ರಾಜಕೀಯ ಪ್ರಮುಖರು. ಇಂಥ ಸಾವಿರಾರು ರಾಜಕೀಯ ಪ್ರಮುಖರಲ್ಲಿ ಯಾರಾದರೂ ಸತ್ತರೆ ನಾನು ಹೇಳಿರಲಿಲ್ಲವೇ ಅಂತ ಖ್ಯಾತಿ ಪಡೆಯುವ ಬೊಗಳೆರ ದಾಸರಿಂದಾಗಿ ಜೋತಿಷ್ಯ ಅನರ್ಥವೆಂಬಂತೆ ಆಗಿದೆ. ಶನಿಗ್ರಹವನ್ನು ಬೋರಲಾಗಿ ಮಲಗಿಸಿ ಶನಿಯ ಬೆನ್ನನ್ನೇ ಪಾವಟಿಗೆಯನ್ನಾಗಿ ಮಾಡಿಕೊಂಡು ಶನಿಯ ಬೆನ್ನಿನ ಮೇಲೆ ಕಾಲಿಟ್ಟು ಸಿಂಹಾಸನ ಏರುತ್ತಿದ್ದ ರಾವಣನ ತಪಸ್ಸು ಸಾಮಾನ್ಯವಾದದ್ದಲ್ಲ. ರಾವಣನು ಜ್ಯೋತಿರ್ವಿದ್ವಾಂಸನಾಗಿದ್ದ ಅಂತ ಲಾಲ್ ಕಿತಾಬ್ ಎಂಬ ಪುಸ್ತಕವು ಹೇಳುತ್ತದೆ. ರಾವಣನಿಗಿಂತ ಈಚೆಗೆ ಮಹಾಭಾರತ ಕಾಲದಲ್ಲಿ ಸಹದೇವ ಒಬ್ಬ ಉತ್ತಮ ಜ್ಯೋತಿಷ್ಯ ಬಲವನಾಗಿದ್ದ. ಆತನ ಹೇಳಿಕೆಯಂತೆ ಅಮಾವಾಸ್ಯೆ ದಿನ ಯುದ್ಧ ಪ್ರಾರಂಭಿಸಿದ್ದರಿಂದಲೇ ಪಾಂಡವರಿಗೆ ಯುದ್ಧದಲ್ಲಿ ಜಯವಾಯಿತು ಅಂತ ಜ್ಯೋತಿಷ್ಯದ ಪರವಾಗಿ ಮಾತನಾಡುವವರು ಪುರಾವೆಯನ್ನು ನೀಡಿ ನುಡಿಯುತ್ತಾರೆ. ನಾವೆಲ್ಲ ನಮ್ಮ ಪೂರ್ವಜನ್ಮದಲ್ಲಿ ಮಾಡಿದ್ದ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳಿಗೆ ಅನುಗುಣವಾಗಿ ಇಂದಿನ ಜನ್ಮದಲ್ಲಿ ಸುಖ ಮತ್ತು ದುಃಖಗಳನ್ನು ಭೋಗಿಸುತ್ತಿದ್ದೇವೆ. ಉದಾಹರಣೆಗೆ, ಕಷ್ಟಪಟ್ಟು ದುಡಿಯುವ ಎಷ್ಟೋ ಜನ ಬಡತನದಲ್ಲೇ ಬೇಯುತ್ತಿರುವುದನ್ನು ಮತ್ತು ಕೆಲಸವನ್ನೇ ಮಾಡದ ಸೋಮಾರಿಗಳು ತಿಂದು ಉಂಡು ತೂರಾಡುವುದನ್ನು ನೋಡುತ್ತಿದ್ದೇವೆ.
ವಿದ್ಯಾರ್ಥಿ ಸಮೂಹದಲ್ಲಿ ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಪಡೆದ ಸ್ನೇಹಿತನನ್ನು ಸಮಾಧಾನಗೊಳಿಸಲು ಅವನ ಮಿತ್ರರು ಬ್ಯಾಡ್ ಲಕ್ ಕಣೋ, ಬೇಜಾರಾಗಬೇಡ ಅಂತ ಹೇಳುವುದನ್ನು ಕೇಳಿದ್ದೇವೆ. ಅಂಥ ಲಕ್ಗೆ ಲಕ್ವಾ ಹೊಡೆಯಿಸುವ ಸಾಮರ್ಥ್ಯ ಶನಿಗ್ರಹಕ್ಕಿದೆ. ಒಬ್ಬ ಜ್ಯೋತಿಷಿಯು ಕಷ್ಟಪಟ್ಟು ದುಡಿಯುವ ವ್ಯಕ್ತಿಗೆ ಕರ್ಮಾನುಸಾರ ದಕ್ಕಿರುವ ಫಲದ ಬಗ್ಗೆ ತಿಳಿಸಿ ಹೇಳದಿದ್ದರೆ ಕಷ್ಟದ ಜೀವಿಯು ದುಡಿದು ತಿನ್ನುವ ಮಾರ್ಗದಿಂದ ವಿಮುಖನಾಗಿ ಮತ್ತಷ್ಟು ಪ್ರಪಾತಕ್ಕೆ ಬೀಳುವ ಸಂಭವವಿರುತ್ತದೆ. ಆದ್ದರಿಂದ ಜೋತಿಷ್ಯ ಅರ್ಥಕಾರಿ ಅಂತಲೇ ತಿಳಿಯಬೇಕು. ಖ್ಯಾತ ನಟ ಪುನೀತ್ ಅವರ ಅಕಾಲಿಕ ನಿಧನದ ನಂತರ ಅವರಿಗೆ ಅಲ್ಪಾಯುಷ್ಯ ಇದ್ದ ಬಗ್ಗೆ ಜ್ಯೋತಿಷಿಯೊಬ್ಬರು ಹೇಳಿದ್ದರೆಂಬುದಾಗಿ ಸಾಮಾಜಿಕ ಜಾಲತಾಣದ ಮುಖಾಂತರ ತಿಳಿದಿದ್ದೇವೆ. ರಾಘವೇಂದ್ರ ಸ್ವಾಮಿಗಳ ಭಕ್ತರಾಗಿದ್ದ ಅವರು ಮಂತ್ರಾಲಯಕ್ಕೆ ಭೇಟಿ ನೀಡಿದಾಗ ಮೈಕು ಹಿಡಿದು ಮಾತನಾಡುತ್ತಾ, ನಾನು ಮುಂದಿನ ವರ್ಷವೂ ಮಂತ್ರಾಲಯಕ್ಕೆ ಬರುವುದಾಗಿ ಹೇಳುತ್ತಿರುವಾಗಲೇ ಅವರ ಪಕ್ಕದಲ್ಲಿ ರಾಯರ ಭಾವಚಿತ್ರದ ಮುಂದೆ ಇಡಲಾಗಿದ್ದ ಸಂಗೀತ ಸಾಧನವಾದ ವೀಣೆಯು ತನ್ನಷ್ಟಕ್ಕೆ ತಾನೇ ಅಲುಗಾಡುತ್ತಿರುವ ದೃಶ್ಯದ ವಿಡಿಯೋ ವೈರಲ್ ಆಗಿತ್ತು. ವೀಣೆಯು ಅಲುಗಾಡಿ ಇಲ್ಲ ಎಂಬಂತೆ ತಲೆ ಅಲ್ಲಾಡಿಸಿ ಮುಂದಿನ ವರ್ಷ ಪುನೀತ್ ಮಂತ್ರಾಲಯಕ್ಕೆ ಬರಲಾರ ಅಂತ ಸಂಕೇತ ನೀಡಿದ್ದು ಜ್ಯೋತಿಷ್ಯವಲ್ಲ ಅಂತ ಹೇಳಲಿಕ್ಕಾಗದು. ಜನ್ಮಕುಂಡಲಿಯಲ್ಲಿ ಶನಿಯು ತಾನಿರುವ ಮನೆ, ತನ್ನ ಹಿಂದಿನ ಮತ್ತು ಮುಂದಿನ ಒಟ್ಟು 3 ಮನೆಯವರಿಗೆ ಒಂದೊಂದು ಮನೆಯಲ್ಲಿ 2.5 ವರ್ಷದಂತೆ ಇದ್ದು ಒಟ್ಟು 7.5 ವರ್ಷಗಳ ಕಾಲ ಪೀಡನೆ ಉಪದ್ರವ ನೀಡಿ ಮಾನಸಿಕ ನೆಮ್ಮದಿಗೆ ಭಂಗ ತಂದು ವ್ಯವಹಾರವು ಕೈಗೆಟುಕದಂತೆ ಮಾಡಿ ಹಣಕಾಸಿನ ನಷ್ಟಕ್ಕೆ ಗುರಿಪಡಿಸಿ ಅನಾರೋಗ್ಯದಿಂದ ಖಿನ್ನತೆಗೆ ಒಳಗಾಗುವಂತೆ ಮಾಡುತ್ತಾನೆ ಅನ್ನುವುದನ್ನು ತಿಳಿಯದೇ ಇರುವ ವ್ಯಕ್ತಿಯು 7.5 ವರ್ಷದ ಸಾಡೆ ಸಾತ್ ಅವಧಿಯ ವೇದನೆಯ ಬಾಧೆಯಿಂದಲೇ ದೇಹದೊಂದಿಗಿನ ಜೀವದ ಸಾಥನ್ನು ಕಳೆದುಕೊಂಡು ಸತ್ತು ಹೋಗುವುದೇ ಮೇಲು ಅಂತ ಅಂದುಕೊಳ್ಳುವಂತೆ ಮಾಡುತ್ತದೆ. ಭಕ್ತರು ತಮ್ಮ ಇಷ್ಟದೈವದ ಆಲಯಕ್ಕೆ ಹೋಗುವಾಗ ಭಯಭಕ್ತಿ ಹೊಂದಿರುತ್ತಾರೋ ಇಲ್ಲವೋ, ಶನಿಗ್ರಹಕ್ಕಂತೂ ಅಂಜುತ್ತಾ ಅಳುಕುತ್ತಾ ಭಯದಿಂದಲೇ ನಡೆದುಕೊಳ್ಳುತ್ತಿರುವುದನ್ನು ನೋಡಿದರೆ ಶನಿಯ ಮಹಿಮೆಯು ಅರ್ಥವಾಗುತ್ತದೆ. ಕೆಲ ವರ್ಷಗಳ ಹಿಂದೆ ಸಿದ್ದರಾಮಯ್ಯನವರ ಕಾರಿನ ಮೇಲೆ ಕಾಗೆಯು ಕೂತ ವಿಷಯವು ಬಹು ವಿಧವಾದಂಥ ರಾಜಕೀಯ ಚರ್ಚೆಗೆ ಕಾರಣವಾಗಿತ್ತು. ಆ ಸಮಯದಲ್ಲಿ ಅವರ ಒಂದು ಕಾಲಿನಲ್ಲಿ ತೊಂದರೆಯು ಕಾಣಿಸಿಕೊಂಡು ಊರುಗೋಲನ್ನು ಬಳಸಿ ನಡೆಯುತ್ತಿದ್ದದನ್ನು ಎಲ್ಲರೂ ನೋಡಿರುತ್ತೀರಿ. ತಂದೆ, ತಾಯಿ, ಬಂಧು, ವಿದ್ಯೆ ಕೊಟ್ಟ ಗುರು, ಸುತ್ತಮುತ್ತಲಿನ ಪರಿಸರ, ಕಾನೂನು ವ್ಯವಸ್ಥೆ, ಪೊಲೀಸ್, ಕೋರ್ಟ್ ಎಲ್ಲವನ್ನೂ ಧಿಕ್ಕರಿಸಿ ವರ್ತಿಸುವವನನ್ನು ಬಗ್ಗು ಬಡಿಯಲು ಶನಿಯಂತಹ ಸಮರ್ಥರು ಬೇರೊಬ್ಬರಿಲ್ಲ. ಶನಿಗ್ರಹವು ವ್ಯಕ್ತಿಯ ಸುಧಾರಕನಾಗಿ ನಾಗರಿಕ ಸಮಾಜದ ನಿರ್ಮಾತೃವಾಗಿದ್ದಾನೆ. ಗ್ರಹಚಾರಬಲ್ಲ ಜ್ಯೋತಿಷಿಯಿಂದ ಸಲಹೆ ಪಡೆದಾಗ ಜಪ ಪೂಜೆಯಂತಹ ಮಾರ್ಗೋಪಾಯಗಳು ಸಿಕ್ಕು ಭಯಂಕರ ಮಳೆಯು ಕೊಡೆ ಹಿಡಿದವನ ಮೊಣಕಾಲಿನವರೆಗೂ ತೊಯಿಸಿದರೂ ತಲೆಯನ್ನು ತೊಯಿಸಲು ಹೇಗೆ ಸಾಧ್ಯವಾಗುವುದಿಲ್ಲವೋ ಹಾಗೆ ಶನಿ ಪೀಡನೆಯಿಂದ ಒದಗುವ ಭಯಾನಕ ಕಷ್ಟಗಳು ತಮ್ಮ ತೀವ್ರತೆಯನ್ನು ಕಳೆದುಕೊಂಡು ಮಂದವಾಗುವುದರಿಂದ ಕೆಟ್ಟ ಕಾಲವನ್ನು ನಿರಾಯಾಸವಾಗಿ ಗೆದ್ದು ಬರಬಹುದು.
ಉತ್ತಮ ಜ್ಯೋತಿಷಿಗಳು ಕಷ್ಟದಲ್ಲಿರುವ ಜನಗಳಿಗೆ ಪರಿಹಾರ ರೂಪದಲ್ಲಿ ಮಾತ್ರ ಕಾರ್ಯ ಮಾಡಿದರೆ ಜ್ಯೋತಿಷ್ಯವು ಉಪಯುಕ್ತವೇ. ಮುಗ್ಧ ಜನರನ್ನು ಶೋಷಿಸುವ ಹಾಗೂ ಖ್ಯಾತಿ ಹೊಂದುವ ಉದ್ದೇಶದಿಂದ ಏನೇನೋ ಹೇಳುತ್ತಾ ಹರಟುತ್ತಿರುವ ಮಂಗ ಕಮಂಗಗಳಿಂದ ಜೋತಿಷ್ಯ ಅನರ್ಥವೆಂಬಂತೆ ಆಗಿದೆ. ಸಂಭವಿಸಲಿರುವ ಕೆಡುಕುಗಳಿಗೆ ಮುಂಜಾಗ್ರತೆ ತೆಗೆದುಕೊಂಡು ಮುನ್ನುಗ್ಗಲು ಜೋತಿಷ್ಯ ಬೇಕು. ಸೂರ್ಯ ಮತ್ತು ಚಂದ್ರಗ್ರಹಣದ ಬಗ್ಗೆ ನಿಖರವಾಗಿ ಪಂಚಾಂಗದಲ್ಲಿ ಬರೆಯುವ ಜೋತಿಷ್ಯ ಅನರ್ಥವಂತೂ ಅಲ್ಲವೇ ಅಲ್ಲ. ಇನ್ನು ರಾವಣನು ಜ್ಯೋತಿಷ್ಯದ ಬಗ್ಗೆ ಪುಸ್ತಕ ಬರೆದಿದ್ದರೂ ಕೂಡ ತನ್ನ ಮರಣಕ್ಕೆ ಆಹ್ವಾನ ಕೊಡುವ ಕಾರ್ಯದಲ್ಲಿ ಯಾಕೆ ತೊಡಗಿಸಿಕೊಂಡ ಎಂಬ ಪ್ರಶ್ನೆಯು ನಮ್ಮ ತಲೆಯಲ್ಲಿ ಉದ್ಭವಿಸದೇ ಇರದು. ನಿಖರವಾಗಿ ಜೋತಿಷ್ಯ ನುಡಿಯುವುದು ಪಾಪ ಅಂತನೂ, ಅಂಥವರಿಗೆ ದುರ್ಗತಿ ಪ್ರಾಪ್ತಿಯಾಗುವುದು ಅಂತನೂ ನಮ್ಮ ಶಾಸ್ತ್ರಗಳು ಹೇಳಿವೆ. ಮಗು ಹುಟ್ಟಿದ ಕೂಡಲೇ ಜನ್ಮ ಕುಂಡಲಿ ಹಾಕಿಸುವುದರಿಂದ ಮಗುವಿನ ಬದುಕಿನಲ್ಲಿ ಜೀವನದುದ್ದಕ್ಕೂ ಇರುವ ಅಡ್ಡಿ ಆತಂಕ ಅಡೆತಡೆಗಳನ್ನು ನಿವಾರಿಸಲು ಸಾಧ್ಯವಾಗುತ್ತದೆ. ಎಲ್ಲರ ಅಭ್ಯುದಯ ಬಯಸುವ ಜ್ಯೋತಿಷಿಯು ರಸ್ತೆಯಲ್ಲಿ, ಲಾಡ್ಜಿನಲ್ಲಿ, ಟಿವಿಯಲ್ಲಿ ಕಾಣಿಸಿಕೊಳ್ಳಲೇಬೇಕು ಅಂತ ನಿಯಮವಿಲ್ಲ ಎಂಬುದು ತಿಳಿದಿರಲಿ. ಕ್ಷೇಮ ಮಾರ್ಗವನ್ನು ಅನುಸರಿಸಿ ಕ್ಷೇಮವಾಗಿರಿ.